ಒಂದು ಒಟ್ಟಾಗಿ ನಿಂತು ಈ ಕಾರ್ಯವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರ ಪರವಾಗಿ, ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ಪರವಾಗಿ, ಇಡೀ ಜಿಲ್ಲೆಯ ಪತ್ರಕರ್ತರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಹೆಚ್ಚು ವಿಚಾರಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ನಮಗೆ ರವಿ ಹೆಗಡೆ ಅವರ ಮಾತುಗಳನ್ನು ನಾವು ವಿಶೇಷ.
ಅನೇಕ ವಿಷಯಗಳನ್ನು, ಅನೇಕ ಸಂಗತಿಗಳನ್ನು ಸದಾ ಬೆಳಕು ಚೆಲ್ತಾ ಬಂದಿದ್ದಾರೆ. ಅವರ ಅವಧಿಯಲ್ಲಿ ಒಂದು ಕನಸಿದೆ ಅವ್ರಿಗೂ ಕೂಡ. ಯಾಕೆಂದ್ರೆ ಅವರು ಫಸ್ಟ್ ಎ ಸಿ ಇದ್ದ ಸಂದರ್ಭದಲ್ಲಿ ಏನೆಲ್ಲ ಕೆಲಸ ಮಾಡಿದ್ರು ಅದನ್ನು ಹೇಳಿದ್ದಾರೆ. ಪ್ರೊಬೇಷನರಿ ಪೀರಿಯಡಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಹೇಳಿದ್ದಾರೆ. ನನಗೆ ಒಂದು ನಿರೀಕ್ಷೆ ನಮ್ಗೆ ಏನಂತೇಳಿ ಅಂದರೆ, ಅವರ ಅವಧಿ ಒಳಗಡೆ.
ಪ್ರಿಂಟಿನ ಓದುಗರೆಲ್ಲ ಡಿಜಿಟಲ್ಲಿಗೆ ಬಂದ್ಬಿಟ್ಟಿದ್ದಾರೆ. ಮೊಬೈಲ್ನಲ್ಲಿ ಬರುವಂತಹ ನ್ಯೂಸ್, ವಾಟ್ಸಪ್ಪಲ್ಲಿ ಬರೋ ನ್ಯೂಸ್, ಫೇಸ್ಬುಕ್ಕಲ್ಲಿ ಬರೋ ನ್ಯೂಸ್, ಇನ್ಸ್ಟಾಗ್ರಾಮ್ನಲ್ಲಿ ಬರೋ ನ್ಯೂಸಿಗೆ ಹೋಗ್ಬಿಟ್ಟಿದ್ದಾರೆ. ಟೆಲಿವಿಷನ್. ಹಾಗಾಗಿ ಮೊದಲೇ ಅವ್ರು ಯಾವ ಟಾಕೀಸಿಗೆ ಹೋಗಿ ಸಿನಿಮಾ ನೋಡ್ತಿದ್ರು, ಅವರೆಲ್ಲ ಈ ಮನೆಯಲ್ಲೇ ಕೂತ್ಕೊಂಡು ಟಿವಿಯಲ್ಲೋ ಅಥವಾ ಮೊಬೈಲ್ನಲ್ಲೋ ಸಿನಿಮಾ ನೋಡೋಕೆ ಪ್ರಾರಂಭ ಮಾಡ್ಬಿಟ್ಟಿದ್ರು. ಹಂಗಾಗಿ ಇವತ್ತು ನಿಮ್ಗೆ ಟಾಕೀಸ್ ಖಾಲಿ ಹೊಡೆಯುತ್ತೆ. ಇರುವಂತಹ ಸಿನಿಮಾಗಳು ಇವತ್ತು ಕನ್ನಡಕ್ಕೆ ಡಬ್ ಆಗಿ ಸಿಗತ್ತೆ. ಸೊ ಹಂಗಾಗಿ ಕನ್ನಡ ಸಿನಿಮಾಗಳ ಜೊತೆಗೆ ಬೇರೆ ಸಿನಿಮಾಗಳನ್ನು ಕೂಡ ಅವ್ರು ನೋಡ್ತಾ ಇದ್ದಾರೆ. ಯಾವ್ದೋ ಪಂಜಾಬಿದು, ಯಾವ್ದೋ ಮರಾಠಿದು, ಯಾವ್ದೋ ಆ, ಬಂಗಾಲಿ ಸಿನಿಮಾಗಳು ಇವತ್ತು ಕನ್ನಡದಲ್ಲಿ ಸಿಗತ್ತೆ, ಅದನ್ನು ಆಗುತ್ತೆ. ಅದರಲ್ಲಿ ಒಂದು ನೂರ ಎಂಬತ್ತು ಇನ್ನೂರು ಸಿನಿಮಾಗಳು ಬಿಡುಗಡೆ ಆಗುತ್ತೆ. ಆ ಇಡೀ ಸಿನಿಮಾಗಳಲ್ಲಿ ನಾಲ್ಕು ಐದು ಮಾತ್ರ ಸಕ್ಸಸ್ ಆಗುತ್ತೆ, ಉಳಿದದೆಲ್ಲ ತೋಪು. ಒಂದು ಸಿನಿಮಾ ಬಂದ್ಬಿಡ್ತದೆ, ಯಾವ್ದೋ ಕೆ ಜಿ ಎಫ್ ತರದ್ ಬಂದ್ಬಿಡುತ್ತೆ, ಯಾವ್ದೋ ಆರ್ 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 ಬಂದ್ಬಿಡುತ್ತೆ, ಜನ ಅದಕ್ಕೆ ಹೋಗ್ತಾ ಇದ್ದಾರೆ. ಬಟ್ ಅದರ್ವೈಸ್ ಕರ್ನಾಟಕ
ರಷ್ಯಾದಿಂದ ತೈಲವನ್ನು ಖರೀದಿಸುವುದನ್ನು ನಿಲ್ಲಿಸಿದೆಯೇ ಎಂಬ ಮಾಹಿತಿಯನ್ನು ನಾನು ಕಂಡುಹಿಡಿಯಲಾಗಲಿಲ್ಲ. ನೀವು ಬೇರೆ ಏನಾದರೂ ತಿಳಿದುಕೊಳ್ಳಲು ಬಯಸಿದರೆ ಕೇಳಬಹುದು.
ಪ್ರತಿ ತಿಂಗಳು ಒಂದು ಹನ್ನೆರಡು ಸಾವಿರದ ಹದಿಮೂರು ಸಾವಿರ ಬಡ್ಡಿ ಬರುತ್ತೆ. ಆ ಬಡ್ಡಿಯಲ್ಲಿ ಆ ಸಂಕಷ್ಟಕ್ಕೆ ಒಳಗಾದಂತಹ ಪತ್ರಕರ್ತರಿಗೆ ಅವರಿಗೆ ನೆರವನ್ನ ನೀಡುವ ಕೆಲಸವನ್ನ ಇಂದು ಸಂಘ ಮಾಡ್ತಾ ಇದೆ. ಅದಕ್ಕೆ ಕಾರಣೀಭೂತರು ಅಂದ್ರೆ ಶ್ರೀಯುತ S R Prasanna Kumar sir, S R Prasanna Kumar sir, K R Manjunath ಮತ್ತು ಡಿಜಿಟಲ್ ಎಲ್ಲರಿಗೂ ಸಹ ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪತ್ರಕರ್ತರ ಆ, ಸಬಲೀಕರಣವು ಮುಖ್ಯ ಅನ್ನುವಂತಹ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಜೊತೆಗೆ ಪತ್ರಕರ್ತರ ನೆರವಿಗಾಗಿ.
ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಪತ್ರಿಕೋದ್ಯಮಿಗಳಿಗೆ ಎಲ್ಲ ರಾಷ್ಟ್ರ ರಾಜ್ಯ ಇದರಲ್ಲಿದ್ದಾರೆ, ರಾಜ್ಯಕ್ಕೂ ಇಲ್ಲ ರಾಷ್ಟ್ರಕ್ಕಿದ್ದಾರೆ. ನಾನು ಹೇಳಿದೆ, ಯಾಕ್ರಿ ಇವನ್ನ ಇಟ್ಕೊಂಡಿದ್ದೀರಿ, ಈ ಸೈಟ್ಗಳು ಇಟ್ಕೊಂಡು ಏನು ಇದಕ್ಕೆ ಇಟ್ಕೊಂಡಿದ್ದೀರಿ? ದಯಮಾಡಿ ಹೇಳ್ತೀನಿ ನಾನು, ಇದಕ್ಕೆ ಒಂದು ನಾನು ಮುಖ್ಯಮಂತ್ರಿಗಳು ನಮ್ಮ ಇಲಾಖೆ ಚರ್ಚೆ ಕರೆದಾಗ ನಾನು ಹೇಳಿದೆ, ಈ ಆರೂವರೆ ಲಕ್ಷ ಆರೂವರೆ ಸಾವಿರ ಸೈಟ್ ಏನಿದಾವೆ ಇವನ್ನ ದಯಮಾಡಿ ಪತ್ರಕರ್ತರಿಗೆ, ಕಾರ್ಯನಿರತ ಪತ್ರಕರ್ತರಿಗೆ ಕಾನೂನನ್ನ ಸಡಿಲಿಸಿ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ನಾನು.
ಸನ್ಮಾನ.
ಎತ್ತೂರಿನ ಪ್ರತಿಭೆ ಕಣ್ಮುಂದೆ ಕಾಣ್ತಾ ಇದೆ.
ಪ್ರಪಂಚದ ಮೂಲೆ ಮೂಲೆಗೂ ಕೂಡ ಸುದ್ದಿಗಳು ಹೋಗುವಂಥ ಒಂದು ಮಟ್ಟಕ್ಕೆ ಇವತ್ತು ಪತ್ರಿಕಾ ರಂಗ ಬೆಳೆದಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ, ಬಹುಶಃ ಇವತ್ತು ಎಲ್ಲರೂ ಕೂಡ ನೀವು ಸಂತೋಷದಲ್ಲಿ, ಬಹುಶಃ ಕುಟುಂಬ ವರ್ಗದವ್ರ ಜೊತೆ ಜೊತೆಗೆ ಎಲ್ಲ ಮಕ್ಕಳು ಕೂಡ ಒಳಪಟ್ಟಂತೆ ಹಲವಾರು ಕ್ರೀಡೆಗಳನ್ನು ಇವತ್ತು ಆಡಿಸೋದು ಮೂಲಕ ಕೆಸರುಗದ್ದೆ ಓಟದ ಒಂದು ಜನಪ್ರಿಯ ಕ್ರೀಡೆಯ ಜೊತೆಗೆ ಬಹುಶಃ ಇನ್ನಿತರ ಎಲ್ಲ ಒಂದು ಈ ಒಂದು ಚೌಕಟ್ಟಿನಲ್ಲಿ ಇವತ್ತು ಎಲ್ಲ ಭಾಗವಹಿಸಿ ತಾವೆಲ್ಲರೂ ಕೂಡ ಪ್ರಶಸ್ತಿಗಳನ್ನು ಕೂಡ ಗಳಿಸಿದ್ದೀರಿ.
ಪಾಳು ಗೋಪಾಲಣ್ಣವರೇ, ರವಿ ನಾಕಲ್ಗೂಡ್ ಅವರೇ, ಪ್ರಸನ್ನರವರೇ, ಉದಯ್ ಕುಮಾರ್ ಅವರೇ, ಮಂಜುನಾಥ್ ರವರೇ, ರಘುನಾಥ್ ರವರೇ, ಸಿದ್ದರಾಜ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ಸಕಲೇಶ್ಪುರ ತಾಲೂಕು ನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು.
ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಾವೆಲ್ಲ ಪಬ್ಲಿಕ್ ಲೈಫ್ ಅಲ್ಲಿ ಸಾರ್ವಜನಿಕರ ಒಂದು ವೃತ್ತಿಯಲ್ಲಿ ಇರೋದ್ರಿಂದ ನಮ್ಗೆ ಏನಾದ್ರು ತಪ್ಪು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಮ್ಮನ್ನ ತಿದ್ದಿ ತೀಳೋರು ಯಾರು ಅಂತ ಹೇಳಿದ್ರೆ ನಮ್ಮ ಪತ್ರಿಕಾ ಮಿತ್ರರು. ಹಾಗಾಗಿ ಅವ್ರ ಮೇಲೆ ಅತ್ಯಂತ ಗೌರವ, ಶ್ರದ್ಧೆ, ಕಾಳಜಿ, ಭಕ್ತಿ ಎಲ್ಲ ನಮ್ಗೆ ಅವ್ರ ಮೇಲೆ ಇರ್ತದೆ. ಇದನ್ನ ಒಗ್ಗಟ್ಟಾಗಿ ಇವತ್ತು ಆ, ಪತ್ರಿಕಾ ದಿನಾಚರಣೆ ಆಚರಿಸೋದು ನಮ್ಗೆಲ್ಲ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಬೆಳಗ್ಗೆಯಿಂದ ಆ, ಉದ್ಘಾಟನೆಯಿಂದ ಹಿಡಿದು ಸಮಾರೋಪ ಕಾರ್ಯಕ್ರಮದವರೆಗೂ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಕುಟುಂಬದ ಜೊತೆ ನೀವೆಲ್ಲ ಬೆರೀತಿರೋದು ನೋಡಿದ್ರೆ ಖಂಡಿತ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಕೊಡುವಂತ ಆ, ವಿಷಯ ಅಂತಾನೆ ಹೇಳಿ.
Hello. Hello.